गुरुर्ब्रह्मा गुरुर्विष्णु गुरुर्देवो महेश्वरा, गुरु साक्षात् परब्रह्म तस्मै श्री गुरवे नमः। गुरुर्ब्रह्मा गुरुर्विष्णु गुरुर्देवो महेश्वरा, गुरु साक्षात् परब्रह्म तस्मै श्री गुरवे नमः।
ನಮಸ್ಕಾರ ವೀಕ್ಷಕರೇ, ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಗುರುವಿಲ್ಲದ ಜೀವನ ಬಂಜರು ಭೂಮಿಗಿಂತ ಕಡೆ. ಗುರುವಿಲ್ಲದ ಜೀವನ ನೀರಿಲ್ಲದ ಮೀನಿನಂತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ. ಜೀವನದಲ್ಲಿ ಗುರುವಿನ ಸ್ಥಾನಮಾನ ದೊಡ್ಡದು. ಗುರು ವ್ಯಕ್ತಿತ್ವವನ್ನು ರೂಪಿಸುವ ಕಲಾಕಾರ, ಶಿಲ್ಪಿಕಾರ. ಕಲ್ಲನ್ನು ಸಹ ಸುಂದರ ಮೂರ್ತಿಯನ್ನಾಗಿ ಮಾಡುವ ಕಲೆ ಗುರುವಿನಲ್ಲಿದೆ, ಶಿಕ್ಷಕರಲ್ಲಿದೆ. ಮಾತಾಪಿತರು ಜನ್ಮ ಕೊಟ್ಟರೆ ಸಮಾಜದಲ್ಲಿ ವ್ಯಕ್ತಿತ್ವವನ್ನು ರೂಪಿಸುವ ಕಲೆ ಶಿಕ್ಷಕರಿಗಿದೆ ಎಂದು ಮನಗುಂಡಿಯ ಪರಮ ಪೂಜ್ಯ ಶ್ರೀ ಬಸವಾನಂದ ಸ್ವಾಮೀಜಿಗಳು ಹೇಳಿದರು. ಧಾರವಾಡ ತಾಲೂಕಿನ ಶ್ರೀ ಕ್ಷೇತ್ರ ಗರಗ್ ಗ್ರಾಮದ ಶ್ರೀ ಗುರು ಮಡಿವಾಳೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಗರಗ್ ಸನ್ 1997-99ನೇ ಸಾಲಿನ SSLC ವಿದ್ಯಾರ್ಥಿಗಳ ಅಪೂರ್ವ ರಜತ್ ಮಹೋತ್ಸವ ಸ್ನೇಹ ಸಮ್ಮಿಲನ ಹಾಗೂ ಗುರುನಮನ ಕಾರ್ಯಕ್ರಮದಲ್ಲಿ ಶ್ರೀ ಬಸವಾನಂದ ಸ್ವಾಮೀಜಿಗಳು ಮಾತನಾಡಿದರು. ಈ ದಿವ್ಯ ಭವ್ಯ ಸ್ನೇಹ ಸಮ್ಮಿಲನ ಹಾಗೂ ಗುರುನಮನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಧಾರವಾಡದ ಖ್ಯಾತ ಆಯುರ್ವೇದಿಕ ತಜ್ಞೆ ಡಾಕ್ಟರ್ ಶ್ರುತಿ ಕೌಲ್ಗುಡ್ ಆಗಮಿಸಿದ್ದರು. ಅಧ್ಯಕ್ಷತೆಯನ್ನು ಶ್ರೀ ಮಡಿವಾಳಗೌಡರ ಪಾಟೀಲ್ ವಹಿಸಿದ್ದರು. ಶ್ರೀ NY Bhajantri ಪ್ರಾಂಶುಪಾಲರು, ಶ್ರೀ BY Barker, Shri SD Mared, Shri RS Kallolli, Shrimati NG Melavanki, Shri CM Javali, Shri Nagaiah Hiremath, Shri MB Rathi, Shri BG Shivalli, Shri Basavaraj Murkhandi, Shri Fakirappa Sannamani ಸೇರಿದಂತೆ ಆ ಕಾಲೇಜಿನ ಹಾಗೂ ಹೈಸ್ಕೂಲ್ನ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿ ವೃಂದ ಹಾಜರಿದ್ದು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಈ ನಿಟ್ಟಿನಲ್ಲಿ ಶ್ರೀ ಗುರು ಮಡಿವಾಳೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ 1997 ಹಾಗೂ 99ನೇ ಸಾಲಿನ SSLC ವಿದ್ಯಾರ್ಥಿಗಳು ತಮಗೆ ವಿದ್ಯಾದಾನ ಮಾಡಿ ಸಮಾಜದಲ್ಲಿ ವ್ಯಕ್ತಿತ್ವವನ್ನು ರೂಪಿಸಿರುವ ಗುರುಗಳಿಗೆ ಗುರುನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ಗರಗ್ ಕ್ಷೇತ್ರಕ್ಕೆ ನಿಮ್ಮನ್ನು ನೇರವಾಗಿ ನಾನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ಶ್ರೀ ಗುರು ಮಡಿವಾಳೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ 1997-99ನೇ ಸಾಲಿನ SSLC ವಿದ್ಯಾರ್ಥಿಗಳು ತಮ್ಮ ಗುರುನಮನ ಕಾರ್ಯಕ್ರಮದಲ್ಲಿ ಯಾವ ಯಾವ ರೀತಿ ಕಾರ್ಯಕ್ರಮಗಳನ್ನು ಆಯೋಜಿಸಿದರು, ತಮ್ಮ ಸಹಪಾಠಿಗಳನ್ನು ಯಾವ ಯಾವ ರೀತಿ ಬರಮಾಡಿಕೊಂಡರು ಅನ್ನೋದನ್ನು ನೋಡೋಣ, ಕೇಳೋಣ ಬನ್ನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಬನ್ನಿ. ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ತಮ್ಮ ಗುರುಗಳಿಗೆ ಗುರುನಮನ ಕಾರ್ಯಕ್ರಮದಲ್ಲಿ ಶ್ರೀ ಗರಗ್ ಮಡಿವಾಳೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ 1997-99ನೇ ಸಾಲಿನ SLC ವಿದ್ಯಾರ್ಥಿಗಳು ಆಯೋಜಿಸಿರುವ ಕಾರ್ಯಕ್ರಮವನ್ನು ನೋಡೋಣ, ಕೇಳೋಣ.
ಗರಗದ ಮಡಿವಾಳೇಶ್ವರರು ಅಂತಲೇ ಪ್ರಸಿದ್ಧರಾಗಿರುವಂತಹ ಮಹಾ ತಪಸ್ವಿ ಮಡಿವಾಳೇಶ್ವರರ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂತಹ ಗುರುವಂದನಾ ಕಾರ್ಯಕ್ರಮ, ಅಂದರೆ 1997ರ ಬ್ಯಾಚ್ನ ಈ ಕಾರ್ಯಕ್ರಮದಲ್ಲಿ, ಗುರುವಂದನಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಆನಂದಗೌಡ ಮಡಿವಾಳಗೌಡ ಪಾಟೀಲ್ರವರೇ ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಮತಿ ಡಾಕ್ಟರ್ ಶ್ರುತಿ ಕೌಲ್ಗುಡ್ಡ ಅವರೇ, ಪ್ರಾಚಾರ್ಯರಾದಂತಹ ಭಜಂತ್ರಿ ಅವರೇ, ಹಿರಿಯ ಶಿಕ್ಷಕರಾದಂತಹ ವೀರಣ್ಣ ಬಾರ್ಕೇರ್ ಅವರೇ, ನನಗೆ ಆತ್ಮೀಯ ಪರಿಚಯರಾಗಿರುವಂತಹ ಮರೇದ್ ಶಿಕ್ಷಕರವರೇ ಮತ್ತು ಬೆಳವಂಕಿ ಮೇಡಮ್ ಅವರೇ ಮತ್ತು ಸೇರಿರ್ತಕ್ಕಂಥ ಇತರ ಎಲ್ಲ ಗುರು ವೃಂದದವರೇ, ಮತ್ತು ಅತ್ಯಂತ ಖುಷಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬೇರೆ ಬೇರೆ ಕಡೆಯಿಂದ ಬಂದಿರುವಂತಹ ಮಾಜಿ ವಿದ್ಯಾರ್ಥಿಗಳು, ಹಾಲಿ ಗೃಹಸ್ಥರು ಆಗಿರುವಂತಹ ಎಲ್ಲ ಆತ್ಮೀಯ ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದಂಕೂ ಬರಲ್ಲ ಇವಾಗ, ಗೆಳೆಯ ಗೆಳತಿಯರೇ, ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಶರಣ ಶರಣಾರ್ಥಿಗಳು. ಮನುಷ್ಯ ಆನೆಯನ್ನ ಒಂದು ಸಣ್ಣ ಅಂಕುಶದಿಂದ, ಅವನ ಕೈಯಲ್ಲಿ, ಮಾವುತನ ಕೈಯಲ್ಲಿ ಇರುತ್ತೆ ನೋಡಿದರ, ಎಷ್ಟಿರ್ತದ ಅದು? ಬಹಳ ಸಣ್ಣ ಇರ್ತದ. ಆ ಸಣ್ಣ ಮಗು ಕೂಡ ಹಿಡ್ಕೊಂಡು ಆಟ ಆಡ್ಬೋದು, ಅಷ್ಟು ಸಣ್ಣದಿರ್ತದೆ ಅಂಕುಶ. ಅಷ್ಟು ದೊಡ್ಡ ಆನೆಯನ್ನ ಮನುಷ್ಯ ಅಂಕುಶದಿಂದ ನಿಯಂತ್ರಣ ಮಾಡ್ತಾನೆ, ಹೌದಾ ಇಲ್ವಾ? ಹಾಗಾದ್ರೆ ಇದು ಮನುಷ್ಯನ ಏನನ್ನ ಮನುಷ್ಯ ದೇಹಕ್ಕಿಂತ ಹೆಚ್ಚಾಗಿ ಅವನ ಮಾನಸಿಕ ಬೆಳವಣಿಗೆ ಮತ್ತು ಬೌದ್ಧಿಕ ಬೆಳವಣಿಗೆ, ಮನಸ್ಸು ಬೆಳವಣಿಗೆ ಆಯ್ತು ಮೊದಲಿಗೆ, ಬುದ್ಧಿಗಿಂತ ಮೊದಲು ಮನಸ್ಸು ಬೆಳವಣಿಗೆ ಆಯ್ತು. ಮನಸ್ಸು ಬೆಳವಣಿಗೆ ಆಗಿದ್ರಿಂದ ಇವನು ಕುಟುಂಬಗಳನ್ನು ಕಟ್ಕೊಳ್ಳೋಕೆ ಶುರು ಮಾಡ್ದ, ಕುಟುಂಬಗಳ ವ್ಯವಸ್ಥೆ ಮಾಡ್ಕೊಂಡ. ಗುಡಿಸಲುಗಳಲ್ಲಿರ್ಲಿ, ಗವಿಗಳಲ್ಲಿ, ಗುಹೆಗಳಲ್ಲಿರ್ಲಿ, ಎಲ್ಲೇ ಇದ್ರೂ ಮೊದಲು ಕುಟುಂಬಗಳ ವ್ಯವಸ್ಥೆ ಮಾಡ್ಕೊಂಡ. ನಾನು, ನನ್ನವರು, ಹೆಂಡತಿ, ಮಕ್ಕಳು, ಸೋದರ ಸಂಬಂಧಿ, ಇವು ಶುರುವಾಯ್ತು. ಆಮೇಲೆ ಬುದ್ಧಿ ಬೆಳವಣಿಗೆ ಆಗ್ತಾ ಬಂತು. ಬೇಕಾದಷ್ಟು ಮನೆಗಳನ್ನು ಕಟ್ಕೊಳ್ಳೋದು ಕಂಡ್ಕೊಂಡ, ಆಯುಧಗಳನ್ನ ಕಂಡ್ಕೊಂಡ, ಬೆಂಕಿ ಕಂಡ್ಕೊಂಡ, ಮಡಿಕೆ ಮಾಡೋದು ಕಂಡ್ಕೊಂಡ. ಹೀಗೆ ಮನುಷ್ಯನ ಬೆಳವಣಿಗೆ ಆಗ್ತಾ ಆಗ್ತಾ ಇದೆ. ಇವತ್ತು ಭೂಗ್ರಹ ಸಾಕಾಗ್ತಾ ಇಲ್ಲ ಅವನಿಗೆ, ಭೂಗ್ರಹ ಸಾಕಾಗ್ತಾ ಇಲ್ಲ. ಚಂದ್ರಲೋಕಕ್ಕೆ ಹೋಗಿ ಬಂದಿದ್ದಾನೆ, ಹೋಗಿ ಬರ್ತಾ ಇದ್ದಾನೆ, ಮಂಗಳದ ಕಡೆಗೂ ಹೋಗ್ಬೇಕು ಅಂತ ಮನಸ್ಸು ಮಾಡ್ತಾ ಇದ್ದಾನೆ. ಆದ್ರೆ ಈ ಎಲ್ಲದಕ್ಕೂ ಕಾರಣ ಮನುಷ್ಯನ ಇಷ್ಟೆಲ್ಲದಕ್ಕೂ ಕಾರಣ ಏನಪ್ಪಾ? ಬೇರೆ ಪ್ರಾಣಿಗಳಲ್ಲಿ ವಿಕಾಸ ಆಗದೆ ಇರೋದಕ್ಕೇನ್ ಕಾರಣ? ಮನುಷ್ಯನಲ್ಲಿ ಇಷ್ಟೊಂದು ವಿಕಾಸ ಆಗೋದಕ್ಕೇನ್ ಕಾರಣ ಏನು ಅಂತ ಒಂದೇ ಮಾತಲ್ಲಿ ನೀವೇನೋ ವಿದ್ಯಾರ್ಥಿಗಳು, ಶಿಕ್ಷಕರು ಏನಾದ್ರು ಉತ್ತರ ಕೊಡ್ಬೋದಾ? ಮನುಷ್ಯನಲ್ಲಿ ಇಷ್ಟು ಬೆಳವಣಿಗೆ ಆಗೋದಕ್ಕೆ ಕಾರಣ, ಇತರೆ ಜೀವಿಗಳಲ್ಲಿ ಬೆಳವಣಿಗೆ ಆಗದೆ ಇರೋದಕ್ಕೆ ಕಾರಣ ಏನು? ಏನ್ ಕಾರಣ? ಮಾತು.
ತಾಯಿ ತಂದೆಗಳು ನಮಗೇನು ಕೊಡ್ಲಿಲ್ಲ, ಕಲಿಸ್ಲಿಲ್ಲ, ಬರೀ ಕುರ್ಕುರೆ, ಮ್ಯಾಗಿ, ನ್ಯೂಡಲ್ಸ್ ತಿನ್ಸಿ ಕೈಗೆ ಮೊಬೈಲ್ ಕೊಟ್ಟು ನಮ್ಮನ್ನು ಹಾಳು ಮಾಡಿದ್ರು ಅಂತ ಬೈಕೊಂಡೇ ಬೇಕು ಅಂತ ನಾವು. ನೀವು ಅವ್ರಿಗೆ ಕಷ್ಟವನ್ನ ಪರಿಚಯ ಮಾಡ್ಕೊಡದೆ ಹೋದ್ರೆ, ನಮ್ಮ ಮಕ್ಳು ಸುಖವಾಗಿರ್ಲಿ, ನಮ್ಮ ಮಕ್ಳು ಸುಖವಾಗಿರ್ಲಿ ಅಂತ ಹೇಳಿ ಅವ್ರನ್ನ ಹೇಗೆಗೋ ಬೆಳೆಸಿದ್ರೆ ಅವ್ರು ಖಂಡಿತವಾಗ್ಲೂ ನಿಮ್ಮನ್ನು ಬೈಕೊಂತಾರೆ. ಹಾಗೆ ಮಾಡಬೇಡಿ. ನಿಮ್ಮ ಶಿಕ್ಷಕರನ್ನ, ನಿಮ್ಮ ಹಿರಿಯರನ್ನ, ಗುರು ಹಿರಿಯರನ್ನ, ಸ್ವಾತಂತ್ರ್ಯ ಹೋರಾಟಗಾರರನ್ನ ನೀವ್ ಹೆಂಗೆ ನೆನೆಸ್ತೀರೋ, ನಾವ್ ಹೆಂಗ್ ನೆನೆಸ್ತೀವೋ ಹಾಗೆ ನಮ್ಮ ಮಕ್ಕಳು ನಮ್ಮ ನೆನೆಸ್ಬೇಕು ಅಂದ್ರೆ ಅವ್ರಿಗೆ ದೇಶಭಕ್ತಿಯನ್ನ ಕಲಿಸಿ, ಪರಿಸರ ಪ್ರೇಮವನ್ನ ಕಲಿಸಿ ಮತ್ತು ತ್ಯಾಗ, ಯೋಗ ಅದನ್ನ ಕಲಿಸ್ರಿ. ಆವಾಗ ನಿಮ್ಮ ಮಕ್ಕಳು ನಿಮ್ಮನ್ನು ನೆನೆಸ್ಕೊಳ್ತಾರೆ, ನಿಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ, ನಿಮ್ಮ ಮಕ್ಕಳ ಆರೋಗ್ಯವೂ ಚೆನ್ನಾಗಿ. ಯಾಕೆ ಮಕ್ಕಳ ಆರೋಗ್ಯ ಬಹಳ ಕೆಡ್ತಾ ಇದೆ ಇವಾಗ. ನಮ್ಮ ಶ್ರುತಿ ಮೇಡಮ್ ಅವ್ರು ಬಂದಿದ್ದಾರೆ, ಅವರು ಡಾಕ್ಟ್ರು, ಆಯುರ್ವೇದಿಕ್ ಡಾಕ್ಟರ್ ಅವರು.
ಪರ್ಕೊಲೇಟ್ ಹಾಕೊಂಡು ಬಂತು. ಪರ್ಕೊಲೇಟ್ ಅಂತಂದ್ರ ಹಿಂಗ ಸೋರಿ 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 ಹನಿ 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 ಬಂತು ಅನ್ನೋದು ಒಂದು ಉದಾಹರಣೆ. ಈಗ ನಮ್ಮ ಸತ್ವದ ಲೆವೆಲ್ ಎಲ್ಲಿಗೆ ಬಂದದಂದ್ರ 30 ಸೆಕೆಂಡಿಗೆ ಬಂದ್ ನಿಂತದ. 30 ಸೆಕೆಂಡ್ ಒಳಗ ನಮ್ಮ ಸತ್ವ ಪರೀಕ್ಷೆ ಆಗ್ಲಿಕ್ಕೆ ಶುರು ಆಗ್ತದೆ. 31ನೇ ಸೆಕೆಂಡಿಗೆ ನಮಗ್ ಬೇರೆ ಅಭ್ಯಾಸ, ಬೇರೆ ನಮ್ಗ ಇನ್ನೊಂದು ಏನಂದ್ರ ಸಂಗತಿ ಬೇಕು, ಅದಕ್ಕೆ ಬೋರ್ ಆಗ್ತದೆ. ರೀಲ್ಸು ಅದಕ್ಕೆ 30 ಸೆಕೆಂಡ್ ಇಂದ ಮಾಡ್ತಾರೆ, ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಬೋರ್ ಆಗ್ತದೆ, ನೋಡಂಗಿಲ್ಲ ಅನ್ನೋದು ಕೈ ಹಿಂಗ ಸರ್ತೀರಿ ಮ್ಯಾಲೆ. ಅದಕ್ಕ ಅಷ್ಟ್ರ ಮಟ್ಟಿಗೆ ನಾವು ಕಳ್ಕೊಂಡು ಬಂದೀವಿ, ಅದನ್ನ ಉನ್ನತಕ್ಕೆ ಒಯ್ಲಿಕ್ಕೆ ಆಗ್ತದೇನು, ಸಾಧ್ಯದೇನು? ಸಾಧ್ಯದ. ಅದಕ್ಕ ಹೆಸರು ಸತ್ವಾವಜಯ ಅಂತ ಹೇಳ್ತೇವೆ. ಸತ್ವಾವಜಯ ಒಂದು ಚಿಕಿತ್ಸೆಯ ಒಂದು ಕಂಪೋನೆಂಟ್. ಬರೇ ಔಷಧ ಕೊಟ್ಟು ಗುಳಿಗೆ ಕೊಡೋದು, ವ್ಯಾಯಾಮ ಮಾಡೋದು ಅಷ್ಟೇ ಅಲ್ಲ. ಅವ್ರು ನಮ್ಮ ಆಯುರ್ವೇದದೊಳಗ ಚರಕ ಸಂಹಿತ ಒಳಗ್ ಬರ್ದಿದ್ದು ಸತ್ವಾವಜಯ ಅಂತ ಹೇಳಿ. ಸತ್ವ ಅದ್ರದ ಜಯ, ಸತ್ವವನ್ನ ಮೇಲೆ ತಗೊಂಡು ಹೋಗೋದು, ಅದಕ್ಕೆ ಸತ್ವಾವಜಯ.
ಮರ್ತಿಲ್ಲ ಅಂತ ಅನಿಸ್ತದ. ಮೊನ್ನೆ ಮೊನ್ನೆನೇ ಶಿಕ್ಷಕರ ದಿನಾಚರಣೆ ಆಯಿತು. 5ನೇ ತಾರೀಕು, ಸೆಪ್ಟೆಂಬರ್ ತಿಂಗಳು 5ನೇ ತಾರೀಕು. ಪ್ರತಿ 5ನೇ ತಾರೀಕಿನ ದಿವಸ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತೇವೆ. ಆ ಒಂದು ಶಿಕ್ಷಕರ ದಿನಾಚರಣೆಯ ಎಲ್ಲ ಶಿಕ್ಷಕ ವೃಂದಕ್ಕೆ ಶುಭಾಶಯಗಳನ್ನು ತಿಳಿಸುತ್ತಾ, ಮತ್ತು ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ, ಯಾಕಂದ್ರೆ ತಾವುಗಳೆಲ್ಲ 28 ವರ್ಷಗಳ ಗತಿಸಿದ ದಿನಗಳನ್ನ ಮೆಲುಕು ಹಾಕುವಂತಹ ಸಮಯವಿದು. ನಾವೆಲ್ಲ ಒಂದು ಪೈಖಾನೆ ಬೇಕಂದ್ರೆ ಒಂದು ಪಂಚಾಯತಿಯಿಂದ ಕೊಡುದು. ನಿಮ್ಮಲ್ಲಿರ್ತಕ್ಕಂಥ ನೀವೇನು ಶಾಲೆಯಲ್ಲಿ ಕಲೀಲಿಕ್ಕೆ ಬಂದಂಥ ಫೀಸು ಸರ್ಕಾರಕ್ಕೆ ತುಂಬಿ, ನಿಮ್ಮ ಒಂದು ಸರ್ಕಾರಕ್ಕೆ ನಿಮ್ಮ ಒಂದು ಅಟೆಂಡೆನ್ಸ್ ಅಲ್ಲಿ ಸರ್ಕಾರಕ್ಕೆ ತೋರಿಸಿ ಉಳಿದಷ್ಟು ಅಮೌಂಟಿನಿಂದ ಏನು ನಾವು ಟಾಯ್ಲೆಟ್ಗಳಾಗಿರ್ಬೋದು, ನಿಮಗೆ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಬಿಲ್ಡಿಂಗು ಮುಂತಾದ ಈಗೇನು ಸರ್ಕಾರಗಳ ನಿಯಮಗಳದಾವು ಅವನ್ನೆಲ್ಲವನ್ನ ಪಾಲಿಸ್ಕೊಂಡು ಹೋಗುವಂಥ ಕೆಲಸ ಈಗ ಮೊದಲಿತ್ತು. ಅವಾಗೇನಿತ್ತಂದ್ರೆ ದಾನಿಗಳಿರ್ತಾ ಇದ್ರು, ಜಮೀನುಗಳು ಕೊಡ್ತಾ ಇದ್ರು. ಏನೋ ಶಾಲೆ ಕಲ್ಸಾಕತ್ತಾರಂದ್ರೆ ತಮ್ಮಲ್ಲಿರ್ತಕ್ಕಂಥ ದನ ಎಲ್ಲವನ್ನ ಕೊಡ್ತಾ ಇದ್ರು. ಆದ್ರೆ ಈಗ ಆ ರೀತಿ ಇಲ್ಲ. ಯಾಕಂದ್ರೆ ಎಲ್ಲವರು ಏನು ಬಡವರು ಅಂತ ಹೇಳ್ತಾ ಇಲ್ಲ, ಶ್ರೀಮಂತರು ಇದ್ದಾರೆ, ಆದ್ರೆ ಅದು ಅಷ್ಟಕ್ಕಷ್ಟೇ ಸೀಮಿತ ಆಗಿದೆ. ಇಂಥ ಬಡ ಸಂಸ್ಥಾನಗಳಿಗೆ ಯಾರು ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಮೊದಲಿನ ಕಾಲಮಾನದಲ್ಲಿ ಇದ್ರು, ಈಗ ಅದನ್ನು ಮುಂದುವರ್ಸ್ಕೊಂಡು ಹೋಗುವುದು ಅಂದ್ರೆ ಬಹಳಷ್ಟು ದುರ್ಲಭ ಅಂತ ನಮಗ ಅನಿಸ್ತಾ ಇದೆ. ಹಾಗಾಗಿ ನಾವುಗಳು ಕೂಡ ಈಗಿನ ವಿದ್ಯಮಾನಗಳ ಪ್ರಕಾರ, ಅಂದ್ರೆ ಈಗಿನ ಕಲಿಯುಗದ ಪ್ರಕಾರ ನಾವು ಯಾವ ರೀತಿ ಇರ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾವುಗಳು ಕೂಡ ಸಿಟಿಯನ್ನ ಕಂಪೇರ್ ಮಾಡ್ಕೊಂಡಾಗ ಸಿಟಿ ಲೆವೆಲ್ ನಾವು ಕಟ್ಟಬೇಕು, ನಾವು ಒಂದು ಶಿಕ್ಷಣ ಸಂಸ್ಥೆಯನ್ನ ಬೆಳೆಸ್ಬೇಕು, ಏನು ಬಡ ಜನರಿಗೆ ವಿದ್ಯಾರ್ಹತೆ ಸಿಗಬೇಕು ಅನ್ನುವಂತ ಒಂದೇ ಒಂದು ಉದ್ದೇಶದಿಂದ ಈಗ ಅಲ್ಲಿ ಮೇಲ್ ಕಾಲೇಜ್ ಅಲ್ಲಿ ಕಾಲೇಜ್ PUC ಹಂತವನ್ನ ಪ್ರಾರಂಭ ಮಾಡಿ ಆಗ 85ರಲ್ಲಿ ಪ್ರಾರಂಭ ಮಾಡಿದ್ದು.
ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು. ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀ.
ನಾವು 10ನೇ ತರಗತಿ ಒಳಗ ಅಂದ್ರೆ 25 ವರ್ಷಗಳ ಹಿಂದೆ ನಾವು ಎಲ್ಲಾರು ಒಗ್ಗಟ್ಟಿಂದ ಮಾಡ್ಕೊಂಡು ಎಲ್ಲಾರು ಪರಿಚಯ ಆಕೈತಿ. ಯಾರ್ಯಾರು ಹೆಂಗ್ ಹೆಂಗ್ ಇದ್ವಿ, ಯಾವ ರೀತಿ ನಾವು ಬೆಳವಣಿಗೆನ ಹೊಂದಿದ್ವಿ ಅನ್ನೋದಕ್ಕೆ ಗುರುವಂದನಾ ಕಾರ್ಯಕ್ರಮ ಮುಖಾಂತರ ಎಲ್ಲಾ ಗುರುಗಳನ್ನ ನೆನಪಿಸಿಕೊಂಡು ಎಲ್ಲಾ ಗುರುಗಳಿಗೆ ಸತ್ಕಾರ ಸಮಾರಂಭಗಳನ್ನ ಮಾಡಿ ನಮ್ಮ ವಿದ್ಯಾರ್ಥಿಗಳ ಎಲ್ಲಾರು ಪರಿಚಯ ಆತು. ಮತ್ತೆ 25 ವರ್ಷಗಳಿಂದ ಎಲ್ಲಾರು ವಿದ್ಯಾರ್ಥಿಗಳು ದೂರ ಇದ್ವಿ. ಈಗ ಎಲ್ಲಾ ಕ್ಷಣಗಳನ್ನ ನೆನಪಿಸ್ಕೊಂಡು ಎಲ್ಲರಿಗೂ ಖುಷಿ ಆಗಾಕತೈತಿ. ಆಮೇಲೆ ಎಲ್ಲಾ ಫ್ರೆಂಡ್ಸ್ಗಳನ್ನು ಯಾವ್ಯಾವ ದೊಡ್ಡ ದೊಡ್ಡ ಸ್ಥಾನದೊಳಗ ಒಬ್ಬ ಸೈನಿಕರಾಗ್ಯಾರ, ಒಬ್ರು ಡಾಕ್ಟರ್ ಆಗ್ಯಾರ, ಒಬ್ರು ಟೀಚರ್ಸ್ ಆಗ್ಯಾರ. ಎಲ್ಲಾರು ನೋಡಿ ನಮಗೆ ಅಷ್ಟರಿಗೂ ಬಹಳ ಖುಷಿ ಆಯ್ತು ಅಂತಂದೇಳಿ. ಆಮೇಲೆ ಒಂದಷ್ಟು ಮಂದಿ ಇದ್ರೊಳಗ ರಾಜಕೀಯನೂ ಮಾಡಾಕತ್ತಾರ, ಒಬ್ಬೊಬ್ರು ಮಠದೊಳಗ ಕೆಲ್ಸಾನು ಮಾಡಾಕತ್ತಾರ. ಇಲ್ಲ ಬಿಡ, ಕೆಲ್ಸ ಮಾಡಾಕತ್ತಾರ. ಎಲ್ಲಾರಿಗೂ ಖುಷಿ ಆತ ನಮಗ.
ಹಿಸ್ಟರಿ ಗೊತ್ತ, ಹಿಸ್ಟರಿ ಗೊತ್ತ, ಚಾಮಯ್ಯ ಮ್ಯಾಸ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಸಮ್ಮರಿ ಗೊತ್ತ, ಸಮ್ಮರಿ ಗೊತ್ತ, ನಿಮ್ಮಂಥ ಮ್ಯಾಸ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ. We miss all the fun, we miss all the joy, we miss you. We miss all the fun, we miss all the joy, we miss you. Sanskrit lecturer ಜುಟ್ಟಿನಲ್ಲಿ ಚೇಳು ಕಟ್ಟಿದ್ದು, ಹಿಂದಿ ಟೀಚರ್ ಚೇರಿಗೆಲ್ಲ ಗಮ್ಮು ಹಾಕಿದ್ದು, English madam scooty tyre puncture ಮಾಡಿದ್ದು, ಪ್ರಿನ್ಸಿಪಾಲರನ್ನ ಟಾಯ್ಲೆಟ್ ಅಲ್ಲೇ ಕೂಡಿ ಹಾಕಿದ್ದು, ಕ್ಯಾಂಟೀನ್ನಲ್ಲಿ ರ್ಯಾಗಿಂಗು ಮಾಡಿದ್ದು, ಎಕ್ಸಾಮ್ ಹಾಲಲ್ಲಿ ಪಟಾಕಿ ಇಟ್ಟಿದ್ದು, ಹುಡುಗ.
ನಮ್ದು 1997ರಿಂದ 99ರ ಬ್ಯಾಚಿನ ಸಾಲಿನವರು. ಸುಮಾರು ಈಗ ಒಂದು 25 ವರ್ಷಗಳಾಯ್ತು. ನಾವು SSLC ಮುಗಿಸಿ ಈಗ ಒಂದು ಗುರುವಂದನ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಸುಮಾರು ಒಂದು 2 ತಿಂಗಳಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೆಲ್ಲ ನಮ್ಮ ಸಹಪಾಠಿಗಳನ್ನು ಕೊಡಿಸ್ಬೇಕು, ನಮ್ಮ ಒಂದು ಶಿಕ್ಷಕರನ್ನು ಕೊಡಿಸ್ಬೇಕು, ನಾವೆಲ್ಲ ಸೇರಿ ಒಂದು ಸ್ನೇಹ ಮತ್ತು ಗುರುವಂದನ ಹಾಗೂ ನಾವು ಒಂದು ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಮಾಡ್ಬೇಕಂತ ಬಹಳ ಪ್ರಯತ್ನದಿಂದ ಎಲ್ಲರ ಒಂದು ಪ್ರೋತ್ಸಾಹ, ಒಂದು ಎಲ್ಲ ಸ್ನೇಹಿತರಿಗೆ ಒಂದು ನಿರಂತರವಾದ ಒಂದು ಸಂಪರ್ಕದಲ್ಲಿ ಇದ್ಕೊಂಡು ನಾವು ಬಹಳ ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ನಾವು ಮಾಡಿದೀವಿ. ಆಮೇಲೆ ನಮ್ಗೆಲ್ಲರಿಂದನೂ ಎಲ್ಲಾ ತರದಿಂದನೂ ನಮಗ ಸಹಾಯ ಸಹಕಾರದೊಂದು ಅನುಕೂಲ ಆಯ್ತು. ಇದೊಂದು ಬಹಳ ಒಂದು ನನ್ಗ ಒಂದು ಸಂತೋಷಕರವಾದಂತ ವಿಷಯ. ಯಾಕಂದ್ರೆ ನಾವ್ ಎಲ್ಲರೂ ಮತ್ತೊಮ್ಮೆ ಸೇರ್ತೇವಿಲ್ಲೋ ಅಂತೇಳಿ ಅನ್ಕೊಂಡಿದ್ವಿ. ಆದ್ರೂ ನಮ್ಮ ಮಡಿವಾಳೇಶ್ವರ ನಮ್ಗೆಲ್ಲ ಒಂದು ಸೇರ್ಲಿಕ್ಕೆ ಒಂದು ಅನುಕೂಲ ಮಾಡಿಕೊಟ್ರು. ನಮ್ಮ ಒಂದು ಸ್ನೇಹಿತರ ಒಂದು ಸಮ್ಮಿಲನ ಹಾಗೂ ನಮ್ಮ ಶಿಕ್ಷಕರ ಒಂದು ಮುಖಗಳು ನೋಡಿ ನಮ್ಗೆ ಮತ್ತೆ ನನ್ನ ಹಳೆಯ ಒಂದು ನೆನಪುಗಳು ಮತ್ತೆ ನಾವು ಮೆಲುಕು ಹಾಕುವ ತರ ಆಯ್ತು. ಮತ್ತೆ ಈಗ ನಾವು ಎಲ್ಲ ಒಂದು ನಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಕೊಟ್ಟು ನಾವು ಈ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ಎಲ್ಲರ ಒಂದು ಸಂತೋಷಭರಿತವಾಗಿ ನಾವು ಚೆನ್ನಾಗಿ ಮಾಡಿದ್ದೇವೆ. ಮತ್ತೆ ನಮ್ಮ ಹೆಸರು ಮಂಜುನಾಥ್ ಉಳವಣ್ಣವರು.
ಈ ಒಂದು ಕಾರ್ಯಕ್ರಮ, ಗುರುವಂದನಾ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ ಎಲ್ಲರೂ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಅದೇ ರೀತಿಯಾಗಿ ಇವತ್ತು ನಮ್ಮ ಸ್ವಾಮಿಗಳು ಮನಗುಂಡಿಯಿಂದ ಆಗಮಿಸಿ ಅವರು ಕೂಡ ನಮ್ಮೆಲ್ಲರಿಗೂ ಒಂದು ಹಿತನುಡಿಯನ್ನು ಬಹಳ ಚೆನ್ನಾಗಿ ಹೇಳಿದ್ದಾರೆ. ನಾವು ಇವತ್ತಿಂದ ಒಂದು 28 ವರ್ಷದ ಹಿಂದೆ ಈ ರೀತಿ ಎಲ್ಲ ಪ್ರೌಢ ಶಾಲೆಯಲ್ಲಿ ಎಲ್ಲರೂ ಕಲ್ತಿದ್ದೀವಿ. ಅದೇ ರೀತಿ ಮತ್ತೊಮ್ಮೆ ನಾವೆಲ್ಲರೂ ಕೂಡಿದ್ದಕ್ಕೆ ಎಲ್ಲ ಒಂಥರ ಸಂತೋಷ ಬಹಳ ಆಗ್ತಾ ಇದೆ. ಎಲ್ಲರೂ ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಇವತ್ತ ಇದೊಂದು ಸಂತೋಷ ಕಾರ್ಯಕ್ಕೆ ಎಲ್ಲಕ್ಕೂ ಆಗಮಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ, ಇದು ಒಂದು ಸಂದರ್ಭ ಬಹಳ ಸಂತೋಷ ತಂದು ಕೊಟ್ಟಿದೆ ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ. ನನ್ನ ಹೆಸರು ಉಳುವಯ್ಯ ಚಿಕ್ಕಪ್ಪ.
ನಾವು 1999ರ ಬ್ಯಾಚಿಂದ SLC ಮುಗಿಸಿದ್ವಿ. ನಾವು ಸೇರ್ಬೇಕಂತ ಹೇಳ್ಬಿಟ್ಟು ಪ್ರತಿ 2 ವರ್ಷದಿಂದ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಎಲ್ಲ ಹುಡುಗರು ಸೇರೋಕ್ಕೆ ಕೆಲವೊಬ್ಬರು ಬೇರೆ ಬೇರೆ ಕೆಲಸಗಳಲ್ಲಿ, ಜಾಬ್ಗಳಲ್ಲಿ ಇರೋದ್ರಿಂದ ಸಾಧ್ಯವಾಗ್ತಿರ್ಲಿಲ್ಲ. ಈಗ ನಾವೆಲ್ಲರೂ ಸೇರಿ ಈಗ ನಮ್ದು ಸುಮಾರು ಒಂದು 100 ಜನ ಸೇರಿದ್ವಿ ಹುಡುಗರೆಲ್ಲ. ಆಮೇಲೆ ಈಗ ನಮ್ಮ ಹಳೆ ದೋಸ್ತಿ ಎಲ್ಲ ಫ್ರೆಂಡ್ಸು ಎಲ್ಲ ಕೂಡಿದ್ದಕ್ಕೆ ನಮಗೆಲ್ಲ ಬಹಳ ಸಂತೋಷ ಆಗಿದೆ. ಮತ್ತು ನಮ್ಮ ಹಳೆ ಚಿಕ್ಕಂದಿನ ನೆನಪುಗಳನ್ನೇ ನೆನೆಸ್ಕೊಂಡು ಈಗ ನಮಗೆ ಬಹಳ ಸಂತೋಷ ಆಗಿದೆ ಅಂತ ನಾನು ಎರಡು ಮಾತು ಹೇಳ್ತೀನಿ.
SM high school ಗರಗಿಂದ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು 25ನೇ ವರ್ಷದ ನಾವು ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮೇಳನ ಮಾಡುತ್ತಿದ್ದೇವೆ. ಸೊ ಇದನ್ನ ಮಾಡ್ಬೇಕಂದ್ರೆ ನಮ್ಗೆ ಎಲ್ಲಾರ್ದು ಹಳೆ ಲಿಸ್ಟ್ ಎಲ್ಲ ಇದ್ದಿಲ್ಲ. ಅವನ್ನೆಲ್ಲ ಸ್ಕೂಲಿಗೆ ಬಂದು ಲಿಸ್ಟ್ ತಗೊಂಡು ಊರಿಂದ ಹೋಗಿ ಒಬ್ಬೊಬ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹುಡುಕಿ ಹುಡುಕಿ ತೆಗೆದು ಮಾಡಿದ್ವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲಾರು ಬಂದಿದ್ದಾರೆ, ಎಲ್ಲಾರು ಖುಷಿನೂ ಆದ್ರು. ಆಮೇಲೆ ಎಲ್ಲಾರು ಸಹಕರಿಸಿ ಎಲ್ಲಾರ್ಗು ಎಲ್ಲಾ ಗುರುಗಳಿಂದ ಹಿಡಿದು ಯಾರು ಯಾರಿಗೆ ಇನ್ವೈಟ್ ಮಾಡಿದ್ವಿ ಅವರೆಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಧನ್ಯವಾದಗಳು.